ಸಪ್ತದ್ವೀಪ ವಸುಂಧರೆಯನ್ನಾಳುತ್ತಿದ್ದ ಶ್ರೀ ಹರಿಶ್ಚಂದ್ರ ಪ್ರಭುಗಳ ಧರ್ಮಪತ್ನಿಯ ನಾನು. ಈತನು ನಮ್ಮ ಏಕಮಾತ್ರ ಪುತ್ರನು.
ಹರಿಶ್ಚಂದ್ರ, ಇದ್ದ ಒಬ್ಬ ಮಗನನ್ನೂ ಕಳೆದುಕೊಂಡೆಯ. ಸೂರ್ಯವಂಶವೇ ಕೊನೆಯಾಗಿ ಹೋಯಿತೆ. ಅಯ್ಯೋ!
ಏನು, ನೀನು ನನ್ನ ಪ್ರಭು ಹರಿಶ್ಚಂದ್ರನಿಗೆ ಬಲ್ಲೆಯ?
ಬಲ್ಲೆ. ರಾಜ್ಯಾದಿ ಸಕಲ ಐಶ್ವರ್ಯವನ್ನು ದಾನ ಮಾಡಿ ಹೆಂಡತಿ ಮಕ್ಕಳನ್ನು ಮಾರಿಕೊಂಡು ಈಗ ಚಂಡಾಲ.
ಸಾಕು, ಸಾಕು, ನಿಲ್ಲಿಸು. ಈ ನಿನ್ನ ಕರ್ಣಕಠೋರ ಮಾತುಗಳನ್ನು ಸಹಿಸಲಾರೆ. ಅವರನ್ನು ಇಷ್ಟೊಂದು ಹೀಯಾಳಿಸಿ ಮಾತನಾಡುವ ನಿನಗೆ ಅವರ ಘನತೆ, ಸತ್ಯನಿಷ್ಠತೆ, ಶ್ರೇಷ್ಠತೆ ಬಗ್ಗೆ ತಿಳಿಯದೆ?
ಸರಿ ಸರಿ, ಹರಿಶ್ಚಂದ್ರನ ಸತಿಯಾಗಿದ್ದ ಮೇಲೆ ಈ ಸ್ಮಶಾನದ ತೆರಿಗೆಯನ್ನು ಕೊಡಲಾರದಷ್ಟು ನಿರ್ಗತಿಗಳಲ್ಲ. ಹೋಗು, ನಿನ್ನೊಡತಿಯನ್ನೇ ಬೇಡಿ ತೆಗೆದುಕೊಂಡು ಬಾ. ಇಲ್ಲವಾದರೆ.
ಅದಿಗೋ ಆದಿತ್ಯನ ಕಾಂತಿಯಂ ಕೊನೆಗೈವಂತ ಅನರ್ಘ್ಯ ರತ್ನ ನಿಧಿಯಂ ಮೈಮೇಲೆ ನೀನಾಂತು ಕಂಬನಿ ಸಂದೀಪರಿಮಂ ಬೇಡಿಕೊಳ್ಳಲೇಕೆ? ಇಂಥ ದುಷ್ಪ್ರಾಪ್ತಿಯೋಳ್ ಮನದಾಂದೋಲನ ನೀಗಿ ಮಾರುವುದೇ ನೀ ಮಾಂಗಲ್ಯಮಂ ಮಾನಿನಿ.
ಅಯ್ಯೋ ಅಯ್ಯೋ ಪರಮೇಶ್ವರ, ನನ್ನ ಪತಿಯನ್ನು ಬಿಟ್ಟು ಮತ್ಯಾರಿಗೂ ನನ್ನ ಮಾಂಗಲ್ಯವು ಕಾಣಿಸದೆಂಬ ದೇವತೆಗಳ ವರವು ಸುಳ್ಳಾಗಿ ಹೋಯಿತೆ. ಅಥವಾ ಈ ಸ್ಮಶಾನದ ಕಾವಲುಗಾರ ಪ್ರಭು! ಪ್ರಭು, ಇಂತಹ ದುಸ್ಥಿತಿಯಲ್ಲಿ ನಾವು ಸಂಧಿಸುತ್ತೇವೆಂದು ಕನಸಲ್ಲೂ ಎಣಿಸಿರಲಿಲ್ಲ, ಎಣಿಸಿರಲಿಲ್ಲ ಪ್ರಭು.